ಸ- ಅರ್ಹತಾ ಪರೀಕ್ಷೆ ಬಗ್ಗೆ ಒಂದು ತೀರ್ಪು ಕೊಟ್ಟಿದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ ಪ್ರಾಥಮಿಕ ಶಿಕ್ಷಕರು?
ಎನ್ ಸಿ ಟಿ ಇ ಏನು ಈ ಹಿಂದೆ ಆದೇಶವನ್ನು ಮಾಡಿತ್ತು, ಆ ಒಂದು ಆದೇಶವನ್ನು ಪ್ರಶ್ನಿಸಿ ತಮಿಳುನಾಡು ಸರ್ಕಾರ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿತ್ತು. ಅದರನ್ವಯ ಈಗ ನ್ಯಾಯಾಲಯದ ತೀರ್ಪು ಬಂದಿದ್ದು, ಎನ್ ಸಿ ಟಿ ಎ ಮಾಡಿದಂಥ ಆದೇಶವನ್ನು ಎತ್ತಿ ಹಿಡಿದಿದೆ. ಇದರಿಂದ ಶಿಕ್ಷಕರಿಗೆ, ಅದರಲ್ಲಿ ವಿಶೇಷವಾಗಿ ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ. ಈ ಹಿಂದೆ ಏನು ಕೇಂದ್ರದಲ್ಲಿರ್ತಕ್ಕಂಥ ಎನ್ ಸಿ ಟಿ ಆದೇಶವನ್ನು ಮಾಡಿತ್ತು, ಆ ಆದೇಶವೇ ಸಂವಿಧಾನಕ್ಕೆ ವಿರೋಧ ಆಗಿರ್ತಕ್ಕಂಥ ಒಂದು ಆದೇಶ. ಯಾವುದೇ ಒಂದು ಕಾನೂನನ್ನು ಜಾರಿಗೆ ತಂದಾಗ ಅದನ್ನು ಪೂರ್ವಾನ್ವಯ ಆಗುವಂತೆ ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾವತ್ತು ಕಾನೂನು ಬರ್ತಾ ಇದೆ, ಅಂದಿನಿಂದ ಅದು ಜಾರಿಗೆ ಬರುತ್ತೆ. ಈಗಿದು ಪೂರ್ವಾನ್ವಯ ಆಗುವುದಷ್ಟೇ ಅಲ್ಲದೆ, ಶಿಕ್ಷಕರು ಯಾವುದೇ ಬಡ್ತಿಯನ್ನು ಪಡಿಬೇಕಂದ್ರೂ ಸಹಿತವಾಗಿ ಟಿ ಇ ಟಿಯನ್ನು ಪಾಸ್ ಆಗಿರಲೇಬೇಕನ್ನತಕ್ಕಂಥದ್ದು ಸಹ ಸಂಪೂರ್ಣವಾಗಿ ಉತ್ತಮ ಆಡಳಿತ ವ್ಯವಸ್ಥೆಗೆ ಪೂರಕವಾಗಿದ್ದಲ್ಲ. ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಭಾಳಷ್ಟು ಅನುಭವ ಇರ್ತೈತಿ. ಆ ಅನುಭವದ ಆಧಾರದ ಮೇಲೆ ಅವರು ಬಡ್ತಿ ಹೊಂದಿದರೂ ಸಹಿತವಾಗಿ ಉತ್ತಮವಾಗಿ ಕಾರ್ಯವನ್ನು ಮಾಡ್ತಾರೆ. ಈಗ ಬಡ್ತಿಗೂ ಸಹ ಇದನ್ನು ಅನ್ವಯಿಸಿದ್ದು ತಪ್ಪು. ಯಾರು ಬಡ್ತಿಯನ್ನು ಪಡಿತಾರೋ ಅವರಿಗೂ ಸಹ ಅನ್ಯಾಯ ಆಗ್ತಾ ಇದೆ. ಈ ದಿಶೆಯಲ್ಲಿ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ತನ್ನ ಒಂದು ಸಭೆಯಲ್ಲಿ ಚಿಂತನೆಯನ್ನು ಮಾಡಿ, ಈ ವಿಷಯವಾಗಿಯೂ ಸಹ ನಾವು ಕಾನೂನು ತಜ್ಞರ ಸಂಗಡ ಚರ್ಚೆಯನ್ನು ಮಾಡಿ, ನಾವು ಸಹ ನ್ಯಾಯಾಲಯಕ್ಕೆ ಒಂದು ಅಪೀಲನ್ನು ಸಲ್ಲಿಸಬೇಕು ಅನ್ನತಕ್ಕಂಥ ವಿಚಾರದಲ್ಲಿ ಇದ್ದೇವೆ. ಆದಷ್ಟು ಬೇಗ ಈ ಕಾರ್ಯವನ್ನು ಕಾರ್ಯಗತಗೊಳಿಸ್ತೀವಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ. ಒಟ್ಟಿನ ಮೇಲೆ ಕೇಂದ್ರ ಸರ್ಕಾರದ ಎನ್ ಸಿ ಟಿ ಈ ಹಿಂದೆ ಮಾಡಿದಂಥ ಆದೇಶ ಇಡೀ ಶಿಕ್ಷಕ ಕುಲಕ್ಕೆ ಮಾರಕ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ವಿಶೇಷವಾಗಿ ಧರ್ಮೇಂದ್ರ ಪ್ರಧಾನ್ ಅವರು ಏನು ಕೇಂದ್ರ ಸರ್ಕಾರದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಾಕ್ಷರತಾ ಸಚಿವರು ಇದಾರೆ, ಅವರು ಈ ಕಡೆ ಗಮನವನ್ನು ಹರಿಸಿ ಮೂಲ ನಿಯಮ ಏನಿದೆ ಎನ್ ಸಿ ಟಿ ಅದು ಅದನ್ನು ಬದಲಾವಣೆ ಮಾಡಬೇಕು. ಸೇವೆಯಲ್ಲಿರ್ತಕ್ಕಂಥವರಿಗೆ ಯಾವುದೇ ಪರೀಕ್ಷೆಯ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಸಹ ನಮ್ಮ ಕ್ವಾಲಿಫಿಕೇಷನ್ ಆದ ನಂತರ T C H, D Ed, B Ed, M Ed ಆಗಿ ಸೇವೆಗೆ ಸೇರಿದಂಥವ್ರು ಯಾರು ಸೇವೆಗೆ ಸೇರಿದಂಥವ್ರು. ನಾವ್ಯಾರೂ ತರಬೇತಿಯನ್ನು ಪಡೆಯದೇ ಶಿಕ್ಷಕರಾದವರಲ್ಲ. ಮೊದಲು ಒಂದು ಕಾಲ ಇತ್ತು, ತರಬೇತಿ ಪಡೆಯದೇ ಇದ್ದವರು ಶಿಕ್ಷಕರಾಗ್ತಾಯಿದ್ರು. ಈಗ ಅಂಥ ಕಾಲ ಇಲ್ಲ. ಹೈ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಇಲ್ಲಿ ಶಿಕ್ಷಕರಾಗಬೇಕಂತಂದ್ರೆ ಏನು ಕನಿಷ್ಠ ತರಬೇತಿಗಳದಾವು, ಡಿ ಎಡ್ಡು ಮತ್ತು ಬಿ ಎಡ್ಡು, ಎಮ್ ಎಡ್ಡನ್ನು ತರಬೇತಿ ಪಡೆದವರ ಶಿಕ್ಷಕರಾಗಿವಿ. ಮತ್ತು ಅವರಿಗೆ ಟಿ ಇ ಟಿಯನ್ನು ಕಂಡಕ್ಟ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇದನ್ನು ಪುನರ್ವಿಮರ್ಶೆ.
ಸರ್, ಎಷ್ಟು ಮಂದಿಗೆ ಇದರಿಂದ ಸಮಸ್ಯೆ ಆಗುತ್ತೆ ಈ ಪ- ತೀರ್ಪಿಂದ?
ಅಲ್ಲ, ದೇಶಾದ್ಯಂತ ಇರ್ತಕ್ಕಂಥ ಕನಿಷ್ಠ ಮೂವತ್ತು ಲಕ್ಷಕ್ಕೂ ಹೆಚ್ಚು ಶಿಕ್ಷಕರಿಗೆ ಸಮಸ್ಯೆ ಆಗುತ್ತೆ.
ಮೂವತ್ತು ಲಕ್ಷ.
ಈ ಕೇಂದ್ರ ಸರ್ಕಾರ ಈ ಕಡೆ ಗಮನವನ್ನು ಹರಿಸ್ಬೇಕಾಗತ್ತೆ. ಕೇಂದ್ರ ಸರ್ಕಾರಕ್ಕೆ ಕಾಯ್ದೆಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಐತಿ.
ಮೂವತ್ತು ಲಕ್ಷ.
ಏನು ಎರಡು ಸಾವಿರದ ಒಂಬತ್ತರಲ್ಲಿ ಏನು ಎನ್ ಸಿ ಇ ಟಿ ಶಿಕ್ಷಣ ಹಕ್ಕು ಕಾಯ್ದೆ ಬಂತು. ಶಿಕ್ಷಣ ಹಕ್ಕು ಕಾಯ್ದೆಯಲ್ಲಿಯೂ ಸಹ ಈ ಬಗ್ಗೆ ಹೇಳಿದ್ದೇ ಬೇರೆ, ಅದರ ಅದರ ಅರ್ಥ ಮಾಡಿಕೊಂಡಿದ್ದೇ ಬೇರೆ ಇದೆ. ಆ ರೀತಿ ಆಗಬಾರ್ದು. ತಕ್ಷಣ ಕೇಂದ್ರ ಸರ್ಕಾರ ಈ ಕಡೆ ಗಮನವನ್ನು ಹರಿಸಿ ಶಿಕ್ಷಕರು ನೆಮ್ಮದಿಯಿಂದ ಕಾರ್ಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಈ ದಿಶೆಯಲ್ಲಿ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ನು ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ನಾನು ಬಸವರಾಜ್ ಗುರಿಕಾರ್, ಅಧ್ಯಕ್ಷ, ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ನು. ಇವರು ಹರಿಗೋವಿಂದನ್, ಹಿರಿಯ ಉಪಾಧ್ಯಕ್ಷರು, ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್.
Thank you sir. ಬಂದು.